BJPಯವರು ಇವತ್ತೊಂದು ವಿಷಯವನ್ನು ಗಂಭೀರವಾಗಿ ತಗೊಂಡು ಟ್ವೀಟ್ ಮಾಡ್ತಿದ್ದಾರೆ, ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಎಲ್ಲ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗಿದ್ದರು. ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಬರ ಪರಿಹಾರಕ್ಕೆ ದುಡ್ಡು ಕೇಳೋದು ಸೇರಿದಂತೆ ಬೇರೆ ಬೇರೆ ಅಜೆಂಡಾಗಳಿದ್ದು, ಅವ್ರ ಪಕ್ಷದ್ದು ಹೈಕಮಾಂಡ್ ಮೀಟ್ ಮಾಡಬೇಕಾಗಿತ್ತು, ಇತ್ಯಾದಿ ಎಲ್ಲ ಇತ್ತು. ವಾಪಸ್ ಬರುವಾಗ ಒಂದು ಪ್ರೈವೇಟ್ ಜೆಟ್ನಲ್ಲಿ ಬಂದಿದ್ದಾರೆ. ಆ್ಯಕ್ಚುಲಿ ಮುಖ್ಯಮಂತ್ರಿಗಳ ಪ್ರೈವೇಟ್ ಜೆಟ್ನಲ್ಲಿ ಓಡಾಡಿದ್ದು ಹಂಗೆ ನೋಡಿದ್ರೆ ಸುದ್ದಿನೇ ಆಗೋದಿಲ್ಲ. ಹೆಚ್ಚು ಕಡಿಮೆ ಅಂದರೆ ಓಡಾಡ್ತಿರ್ತಾರೆ ಅವರು ಪ್ರೈವೇಟ್ ಜೆಟ್ಗಳಲ್ಲಿ. ಬಟ್ ಇಲ್ಲಿ ಯಾಕೆ ಸುದ್ದಿ ಆಯಿತು ಅಂದರೆ, ನಮ್ಮ ಜಮೀರ್ ಅಹಮದ್ ಖಾನ್ ಸಚಿವರ ಜೊತೆಗಿದ್ದರು. ಅವರು ವಿಡಿಯೋ ಮಾಡಿ, ಅವರು ಅಂದರೆ ಅವರು ವಿಡಿಯೋ ಅವ್ರು ಮಾಡಿರ್ಬೇಕು, ಅವ್ರು ಮಾಡಿಸಿರ್ಬೇಕು. ಅವ್ರು ಸೋಷಿಯಲ್ ಮೀಡಿಯಾ ಟೀಮ್ನವ್ರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಗೀಸಿಕ್ ಹಾಕಿ ಅದನ್ನು ಅಪ್ಲೋಡ್ ಮಾಡಿಬಿಟ್ರು. ಒಂದ್ಸಲ ವಿಡಿಯೋ ನೋಡಿ, ಒಂದ್ಸಲ. ಇದು ಫೋಟೋ. ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡರು, ಜಮೀರ್ ಅಹಮದ್, ಗೋವಿಂದರಾಜು, ಮುಖ್ಯಮಂತ್ರಿಗಳ ಪೊಲಿಟಿಕಲ್ ಸೆಕ್ರೆಟರಿ ಅವರು ಗೋವಿಂದರಾಜು. ಇಷ್ಟು ಜನ ವಾಪಸ್ ಬಂದರು. DK Shivakumar ಅವರು ಹೋಗಿದ್ರು, ಅವ್ರು ಬೇರೆ ಫ್ಲೈಟಲ್ಲಿ ಬಂದಿರಬೇಕು. ಇದು ಫೋಟೋ ಇದಷ್ಟೇ. ವಿಡಿಯೋದಲ್ಲಿ ಜಮೀರ್ ಅಹಮದ್ ಖಾನ್ ಓಡಾಡ್ತಾರೆ, ಅಲ್ಲೊಂದು ಸೋಫಾ ಇರುತ್ತೆ, ಸೋಫಾ ಮೇಲೆ ಕೂತ್ಕೋತಾರೆ. BJP ಅವ್ರದ್ದು ಪ್ರಶ್ನೆ, ಶಾಸಕರಿಗೆ ವಿಶೇಷ ಅನುದಾನ ಕೇಳಬೇಡಿ, ದುಡ್ಡಿಲ್ಲ ಅಂತ ಹೇಳಿದ್ದೀರಿ. ಯಾವ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾಮಗಾರಿಗಳು ಅಂತ ಆಗ್ತಿಲ್ಲ, ಎಲ್ಲ ದುಡ್ಡನ್ನು ಗ್ಯಾರಂಟಿ ಯೋಜನೆಗಳಿಗೆ ಕೊಟ್ಟ ಕಾರಣಕ್ಕಾಗಿ. ಮಕ್ಕಳಿಗೆ ಓದೋದಕ್ಕೆ ಸ್ಕಾಲರ್ಶಿಪ್ ಬರ್ತಿಲ್ಲ, ಗುತ್ತಿಗೆ ಆಧಾರದ ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಕೊಡ್ತಿಲ್ಲ. ಅಂಥದ್ರಲ್ಲಿ ಈ ಶೋಕಿಗಳು ಯಾಕೆ ಅಂತ BJPಯವ್ರದ್ದು ಪ್ರಶ್ನೆ. ಕಾಂಗ್ರೆಸ್ನವರ ಮರು ಪ್ರಶ್ನೆ, ಮತ್ತು ಮೋದಿ ಯಾವುದ್ರಲ್ಲಿ ಓಡಾಡ್ತಾರೆ ಅಂತ. ಸಾವಿರಾರು ಕೋಟಿಯ ವಿಮಾನವನ್ನು ಇಟ್ಕೊಂಡು ವಿಮಾನದಲ್ಲಿ ಮೋದಿ ಓಡಾಡ್ತಾರಲ್ಲ, ಅವರು ಟ್ವೀಟು ಡೀಟೇಲಾಗಿ ಮಾಡಿದರು. ಎಷ್ಟು ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿ ತನಕ 74 ವಿದೇಶ ಪ್ರವಾಸಗಳನ್ನು ಮೋದಿ ಮಾಡಿದ್ದಾರೆ. ಪ್ರತಿ ವಿದೇಶ ಪ್ರವಾಸದ ಖರ್ಚು ಆನ್ ಅನ್ ಆವ್ರೇಜ್ 8.9 ಕ್ರೋರ್ಸ್ ಇದೆ.
ಅದನ್ನು ಶೋಕಿ ಅನ್ನೋದಕ್ಕಾಗತ್ತಾ ಅಂತ ಕಾಂಗ್ರೆಸ್ಸಿನ ಪ್ರಶ್ನೆ. ಕೆಲವು ಹೇಳಿಕೆಗಳಿದ್ದಾವೆ. ಪ್ರಹ್ಲಾದ್ ಜೋಶಿ ಅವರು ಏನಂತಾರೆ, ಕೇಂದ್ರ ಸಚಿವರು ಅಂದರೆ, ರೆಗ್ಯುಲರ್ ಫ್ಲೈಟ್ ಇಲ್ಲದೇ ಇರುವಲ್ಲಿ ಚಾರ್ಟರ್ಡ್ ಫ್ಲೈಟ್ ತಗೊಂಡು ಹೋಗಿದ್ದನ್ನು ಒಪ್ಕೊಳ್ಳಬಹುದು. ಬೆಂಗಳೂರು ದಿಲ್ಲಿಗೆ ಇಷ್ಟು ವಿಮಾನ ಓಡಾಡ್ತವೆ, ಮುಖ್ಯಮಂತ್ರಿಗಳಾದಂಥವರು ಬಿಸ್ನೆಸ್ ಕ್ಲಾಸ್ನಲ್ಲಿ ಓಡಾಡಲಿ, ಯಾರೂ ಬೇಡ ಅನ್ನೋದಿಲ್ಲ. ಚಾರ್ಟರ್ಡ್ ಫ್ಲೈಟ್ನಂಥ ವೃಥಾ ಖರ್ಚು ಯಾಕೆ? ಪ್ರಹ್ಲಾದ್ ಜೋಶಿ ಅವರ ಪ್ರಶ್ನೆ. ಅದಕ್ಕೆ ಸಿದ್ದರಾಮಯ್ಯನವರು ಕೇಳಿದ್ದು, ಮೋದಿ ಯಾವುದ್ರಲ್ಲಿ ಓಡಾಡ್ತಾರೆ ಅಂತ ಕೇಳಿಸ್ಕೊಳ್ಳಿ.
ಇವ್ರ ಹತ್ರ ದುಡ್ಡಿಲ್ಲ ಅಂತ ಕ್ರೌಡ್ ಸೋರ್ಸಿಂಗ್ ಮಾಡ್ತಾ ಇದ್ದಾರೆ. ನಾವು ಜನರ ಹತ್ರ ದುಡ್ಡು ಇಸ್ಕೋತೀವಿ ಅಂತ. ಗಲ್ಫ್ ಸ್ಟ್ರೀಮ್ ಅಂದರೆ ಭಾರಿ ಹೈ ಕ್ಲಾಸ್ ಏರ್ಕ್ರಾಫ್ಟ್ ಅದು, ಅದರಲ್ಲಿ ಹೋಗಿದ್ದಾರೆ. ಮತ್ತು ರೆಗ್ಯುಲರ್ ಏರ್ಕ್ರಾಫ್ಟ್ ಎಲ್ಲಿದೆ, ಬೆಂಗಳೂರು ಡೆಲ್ಲಿ, ಡೆಲ್ಲಿ ಬೆಂಗಳೂರು ಸಿಕ್ಕಾಪಟ್ಟೆ, ನೀವು ಅನೇಕ ಬಾರಿ ಹೋಗ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಫ್ಲೈಟ್ಸ್ ಇದ್ದಾವೆ. ಅದರಲ್ಲಿ ಬಿಸ್ನೆಸ್ ಕ್ಲಾಸ್ದಲ್ಲಿ ಹೋದರೂ ಭಾಳ ಕಂಫರ್ಟೇಬಲ್ ಆಗಿ ಹೋಗ್ಬೋದು. ಸೊ ಈ ರೀತಿ ಮಾಡೋದು ಸರಿಯಲ್ಲ. ಜನ ಸಜಾದಲ್ಲಿದ್ದಾರೆ ಅಲ್ಲಿ ಬೇರೆ ಬೇರೆ ಡ್ರಾಟು ಇತ್ಯಾದಿ ಕಾರಣದಿಂದ. ನೀವು ಮಜಾ ಮಾಡ್ತಾ ಇದ್ದೀರಿ. ಇವರು ಸಮಾಜವಾದಿ ಅಲ್ಲ, ಮಜಾವಾದಿ ಅಂತ ನಾವು ಹಿಂದೆ ಏನು ಹೇಳ್ತಾ ಇದ್ವಿ, ಅದು ಮತ್ತೊಮ್ಮೆ ಸಿದ್ಧಗಳು. ಬರಕ್ಕೆ ಹಣ ಕೇಳಕ್ಕೆ ಬಂದಿರೋದು ನೆಪ ಅದು. ಅವ್ರು ಬಂದಿರೋದು ಅವ್ರದ್ದು ಸಿದ್ದರಾಮಯ್ಯ ಶಿವಕುಮಾರ್ ಅವ್ರದ್ದು, ಸಿದ್ದರಾಮಯ್ಯನವ್ರದ್ದು ಶಿವಕುಮಾರ್ ಅವ್ರ ಜಗಳ ಏನಿದೆ, ಆ ಜಗಳವನ್ನು ಬಗೆಹರಿಸ್ಕೊಳ್ಳಿಕ್ಕೆ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿಯಲ್ಲಿ ಜಗಳ ಬಗೆಹರಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಏನಪ್ಪ ಜನ ಎಲ್ಲ ಬರದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ನೀವು ಇದು ನೇಮಕಾತಿ ಬಗ್ಗೆ ಜಗಳ ಬಗೆಹರಿಸ್ಕೊಳ್ಳಿಕ್ಕೆ ಡೆಲ್ಲಿಗೆ ಹೋಗಿದ್ದೀರಿ ಅಂತ ಅನಬಾರದು ಅಂತ ಹೇಳಿ ಆ ನಂತರ ಪ್ರಧಾನಮಂತ್ರಿಗಳ ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ.
ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವರಿಗೆ. Please ask that question to BJP people. Please ask this question to BJP people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.